17ನೇ ಶತಮಾನದಲ್ಲಿ ಇದ್ದಂತಹ ದೇವಸ್ಥಾನ ಕಾಲಕ್ರಮೇಣ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದು, ಶತಶತಮಾನಗಳೇ ಕಳೆದರೂ ಕೂಡ ನಮಗೆ ಕಾಣಿಸದಂತಹ ದೇವಸ್ಥಾನ 1997ರಲ್ಲಿ ನಂದಿಯ ಮುಖ ಕಾಣಿಸೋದ್ರಿಂದ ಈ ದೇವಸ್ಥಾನವನ್ನ ಪುನರುಜ್ಜೀವನ ಮಾಡಿರುವಂತಹದ್ದು. ಈ ದೇವಸ್ಥಾನದ ನಂದಿಯ ಬಾಯಲ್ಲಿ ಸದಾಕಾಲ ಬರುವಂತಹ ನೀರು ಶಿವಲಿಂಗದ ಮೇಲೆ ಬಿದ್ದು ಆ ನೀರು ಈ ಕಲ್ಯಾಣಿಯನ್ನು ಸೇರುತ್ತದೆ. ಈ ದೇವಸ್ಥಾನವನ್ನು ನೋಡೋದೇ ಒಂದು ಕಣ್ಣಿಗೆ ಹಬ್ಬ. ಹಾಗೆ ದೇವಸ್ಥಾನಕ್ಕೆ ಕಾಲಿಟ್ರೆ ಅದೆಷ್ಟು ನೆಮ್ಮದಿಯ ವಾತಾವರಣವನ್ನು ನಾವಿಲ್ಲಿ ನೋಡ್ಬೋದು ಅಂದರೆ, ಹಾಗೆ ಈ ದೇವಸ್ಥಾನವನ್ನು ತೋರಿಸ್ತಾ ಹಾಗೆ ಇನ್ನೂ ಕೆಲವು ದೇವಸ್ಥಾನಗಳನ್ನು ನೋಡೋಣಂತೆ ಬನ್ನಿ. ನಾನು ನಿಮ್ಮ ಪ್ರೀತಿಯ ಭಾವಜೀವಿ ಭಾವನಾ. ಇದು ಇರುವಂಥದ್ದು ಮಲ್ಲೇಶ್ವರಂನಲ್ಲಿರುವಂತಹ ಕಾಡು ಮಲ್ಲೇಶ್ವರ ದೇವಸ್ಥಾನದ ಸಮೀಪವೇ ಇರುವಂತಹ ದಕ್ಷಿಣ ಮುಖ ನಂದೀಶ್ವರ ದೇವಸ್ಥಾನವನ್ನು ನೀವಿಲ್ಲಿ ನೋಡ್ತಿದ್ದೀರಾ. ನಿಜಕ್ಕೂ ಎಷ್ಟು ಅತ್ಯದ್ಭುತ ದೇವಸ್ಥಾನ ಅಂದರೆ, ನೀವಿಲ್ಲಿ ಹೋದವ್ರಿಗೂ ಕೂಡ ಕಮೆಂಟ್ ಹಾಕಿ ಎಷ್ಟು ಚೆನ್ನಾಗಿದೆ, ಎಷ್ಟು ನೆಮ್ಮದಿಯ ವಾತಾವರಣ ಸಿಗುತ್ತೆ ಅಂದರೆ ಅದು ಅಲ್ಲಿ ಹೋಗಿರೋರ್ಗೆ ಆ ಅನುಭವ ಆಗಿರುತ್ತೆ. ಹಾಗೆ ಈ ಒಂದು ಕಲ್ಯಾಣಿಯಲ್ಲಿ ಸುಮಾರು ಆಮೆಗಳು ಕೂಡ ಇದೆ, ಹಾಗೆ ಮೀನುಗಳು ಕೂಡ ಇದೆ. ಅದಕ್ಕೆ ನೀವು ಆಹಾರವನ್ನು ಕೂಡ ಹಾಕ್ಬೋದಾಗಿದೆ ದೇವಸ್ಥಾನದ ಸುತ್ತ. ಹಾಗೆ ಈ ಒಂದು ಕಲ್ಯಾಣಿ ತುಂಬಿದ ನಂತರ ಎದುರುಗಡೆ ಇರುವಂತಹ ಬಾವಿಗೆ ಆ ನೀರು ಹೋಗಿ ಶೇಖರಣೆ ಆಗುತ್ತೆ. ಹಾಗೆ ಆ ಬಾವಿಯಿಂದ ಅರ್ಕಾವತಿ ನದಿಗೆ ಹೋಗಿ ಅಲ್ಲಿಂದ ಕಾವೇರಿ ನದಿಯನ್ನು ಸೇರುತ್ತೆ ಅಂತ ಕೂಡ ಇಲ್ಲಿನ ಪುರಾಣ ಹೇಳುತ್ತೆ. ಹಾಗೆ ಈ ದೇವಸ್ಥಾನವನ್ನು ಮುಗಿಸಿ ನಾನು ಇದರ ಎದುರುಗಡೆ ಇರುವಂತಹ ಹಾಗೆ ಇಲ್ಲಿನ ಗ್ರಾಮ ದೇವತೆಯಾದಂತಹ ಗಂಗಮ್ಮ ತಾಯಿಯ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ. ಈ ತಾಯಿಯ ಅದ್ಭುತ ಏನಂದರೆ, ಈ ತಾಯಿ ರಾತ್ರಿ ಹೊತ್ತು ಹೊರ ಸಂಚಾರ ಅಂದರೆ ಮಲ್ಲೇಶ್ವರಂನಲ್ಲಿರುವಂತಹ ಸುತ್ತಲೂ ಹೊರ ಸಂಚಾರ ಬರ್ತಾರೆ ಅಂತ ಕೂಡ ಇಲ್ಲಿನ ಜನರು ಹೇಳ್ತಾ ಇದ್ರು. ಹಾಗೆ ಈ ದೇವಸ್ಥಾನ ತಾಯಿಯನ್ನು ತೋರ್ಸೋಕ್ಕಾಗಲಿಲ್ಲ, ಯಾಕೆಂದರೆ ಇಲ್ಲಿ ಯಾವುದೇ ವಿಡಿಯೋ ಮಾಡೋಕ್ಕೆ ಅವಕಾಶ ಸಿಗಲಿಲ್ಲ. ಹಾಗೆ ಈ ದೇವಸ್ಥಾನದ ತಾಯಿಯ ಇನ್ನೊಂದು ಒಂದು ವಿಗ್ರಹವನ್ನ ನೀವಿಲ್ಲಿ ನೋಡ್ತಿದ್ದೀರಾ. ನಿಜಕ್ಕೂ ಎಷ್ಟು ಖುಷಿಯ ನೆಮ್ಮದಿಯ ಜೊತೆಗೆ ತಾಯಿಯನ್ನ ನೋಡಿಕೊಂಡು ಆ ತಾಯಿಯ ಬ್ಲೆಸ್ಸಿಂಗ್ಸ್ನ ಜೊತೆಗೆ ನಾನು ಇನ್ನೊಂದು ದೇವಸ್ಥಾನವನ್ನ ಕೂಡ ನೋಡ್ತಿದ್ದೀರಾ. ಇಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ, ಹಾಗೆ ಅದರ ಜೊತೆ ವೆಂಕಟೇಶ್ವರ ದೇವಸ್ಥಾನಕ್ಕೂ ಕೂಡ ಭೇಟಿ ನೀಡಿ ನಂತರ ನಾನು ನಿಮ್ಮನ್ನು ಕಾಡು ಮಲ್ಲೇಶ್ವರ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ದೀನಿ. ಯಾಕೆಂದರೆ ಈ ದೇವಸ್ಥಾನ ಹಿಂದಿನ ಕಾಲದಲ್ಲಿ ಕಾಡಿನ ಮಧ್ಯೆ ಇದ್ದಂತಹ ಒಂದು ಈಶ್ವರನ ಆಲಯವಿತ್ತು. ಆ ಒಂದು ದೇವಸ್ಥಾನ ನೋಡೋದೇ ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ಯಾಕೆಂದರೆ ಕಾಡಿನಲ್ಲಿ ಬಂದಂತಹ ಒಂದು ಅನುಭವ ಕೂಡ ಆಗತ್ತೆ. ಹಾಗೆ ಈ ದೇವಸ್ಥಾನವನ್ನು ನೋಡಿ ಇದ್ರ ಸುತ್ತಮುತ್ತ ಇರುವಂತಹ ಶಾಪಿಂಗ್ ಮಾಲ್ಗಳು, ಶಾಪಿಂಗ್ ಕಾಂಪ್ಲೆಕ್ಸ್ಗಳಿಗೆ ಯಾರಾದರೂ ಒಮ್ಮೆ ಭೇಟಿ ಕೊಟ್ಟು ಅಥವಾ ಆ ಕಾಂಪ್ಲೆಕ್ಸ್ಗೆ ನೀವು ಬಂದಿದ್ದೆ ಆದರೆ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ನೀಡಿ. ನಿಜವಾಗ್ಲೂ ಅತ್ಯದ್ಭುತ ದೇವಸ್ಥಾನಗಳನ್ನು ನೀವಿಲ್ಲಿ ನೋಡ್ಬೋದಾಗಿದೆ. ಹಾಗೆ ಒಂದು ನೆಮ್ಮದಿಯ ತಾಣ ಕೂಡ ಇದು. ಹಾಗೆ ಎಲ್ಲರೂ ಒಮ್ಮೆ ಭೇಟಿ ನೀಡಿ ಅಂತ ಹೇಳ್ತಾ ಈ ದೇವಸ್ಥಾನವನ್ನು ಮುಗಿಸಿ ನಾನು ನಿಮ್ಮನ್ನು ಒಂದೊಳ್ಳೆ ಪ್ಲೇಸ್ನ ತೋರಿಸ್ತಿದ್ದೀನಿ. ಯಾಕೆಂದರೆ ಇದು ಝೀರೋ ವೇಸ್ಟಿಂಗ್ ಇರುವಂತಹ ಈಟ್ ರಾಜ. ಅಂದರೆ ನಮ್ಮ ಈ ದೇವಸ್ಥಾನದ ಪಕ್ಕ, ಅಂದರೆ ಕಾಡು ಮಲ್ಲೇಶ್ವರ ದೇವಸ್ಥಾನದ ಪಕ್ಕ ಮೇನ್ ರೋಡಲ್ಲಿ ಇರುವಂತಹ ಈಟ್ ರಾಜ ಒಂದು ನಾನು ಇಲ್ಲಿ ಕೂಡ ಒಂದು ಜ್ಯೂಸ್ನ ಕುಡಿದು ಹಾಗೆ ನಾನು ಹೊರಡ್ತಿದ್ದೀನಿ. ನಿಜವಾಗ್ಲೂ ನನಗಂತೂ ತುಂಬಾ ಇಷ್ಟ ಆಯಿತು. ಸಾಧ್ಯ ಆದರೆ ಒಮ್ಮೆ ಭೇಟಿ ನೀಡಿ ಅಂತ ಹೇಳ್ತಾ.